ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇವತ್ತಿನ ತಿಂಡಿಗೆ Goorikaayi palya ಮಾಡಿ ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ Goorikaayi palya ಮಾಡೋ ಮಾಡೋವಾಗ ಎರಡೆರಡು ಪಲ್ಯಗಳು ಮಾಡಬೇಕು. ಅಂದರೆ ನಾನು ಟೊಮೆಟೊ ಗೊಜ್ಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಣ್ಣನೂ ರಿಷಿ ತಿನ್ನೋದಿಲ್ಲ Goorikaayi ಪಲ್ಯನ, ಅವ್ರಿಗೆ ಟೊಮೆಟೊ ಗೊಜ್ಜು ಮಾಡಿ Goorikaayi ಪಲ್ಯನ ಟಿಫನ್ಗೆ ಮಾಡ್ತಾಯಿದ್ದೀನಿ, ನಾನು ನಮಗೆ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ರಿಷಿಗೆ ಮತ್ತು ಭಾನುಗೆ ಅಷ್ಟೇ ಕಾಲೇಜ್ ಇರೋದು. ಪ್ರೀತುಗೆ ಸ್ವಲ್ಪ ದಿವಸ ಅಂದರೆ ಇವಾಗ ರಜಾ. ಅಂದರೆ ಪ್ರೀತುಗೆ ಒಂದು ಗುಡ್ ನ್ಯೂಸ್ ಇದೆ, ನಾನು ಅದನ್ನು ಮಂಡೇ ಹೇಳ್ತೀನಿ ಏನದು ಗುಡ್ ನ್ಯೂಸ್ ಅಂತ ನಾನು ಮಂಡೇ ಹೇಳ್ತೀನಿ. ನಿಮ್ಮ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಸೋಮವಾರ ಹೇಳ್ತೀನಿ. Goorikaayi ಪಲ್ಯಗೆ ಎಲ್ಲ ಸಣ್ಣಗೆಲ್ಲ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಟೊಮೆಟೊ ಗೊಜ್ಜನ್ನು ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ಚಪಾತಿ ಹಿಟ್ಟೆಲ್ಲ ಕಲಸಿ ಇಟ್ಟು ಈರುಳ್ಳಿ ಎಲ್ಲ ಸಣ್ಣಗೆಲ್ಲ ಕಟ್ ಮಾಡಿಕೊಂಡು ಗೋರಿಕಾಯಿನ ಅದು ಸಿಪ್ಪೆ ಅಂದರೆ ಬುಡ ಎಲ್ಲ ತೆಗೆದು ನೀಟಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಮಾಡ್ಕೋಬೋದು Goorikaayi ಪಲ್ಯನ. ನಾವು ಬೆಳಗ್ಗೆ ಟೈಮ್ ಎದ್ದು ಗೋರಿಕಾಯಿ ಬಿಡಿಸಿ ಚಪಾತಿಗೆ ರೆಡಿ ಮಾಡಿಕೊಂಡು ಮಕ್ಳು ಹೋಗೋಷ್ಟ್ರಲ್ಲಿ ಮಾಡ್ತೀವಿ ಅಂದರೆ ಅದಾಗಲ್ಲ. ನಾವು ನೈಟೇ ಕಟ್ ಮಾಡಿ ಇಟ್ಕೋಬೇಕು. ನಾನು ಇವತ್ತು ಸ್ವಲ್ಪ ಲೇಟ್, ನಾನು ನೈಟು ಗೋರಿಕಾಯಿ ಕಟ್ ಮಾಡಿ ಇಟ್ಕೊಂಡಿರಲಿಲ್ಲ, ಸ್ವಲ್ಪ ಲೇಟಾಗಿ ಹೋಗುತ್ತೆ ಅಂತ ಹೇಳಿ ಫಸ್ಟ್ ಅದಕ್ಕೆ ಟೊಮೆಟೊ ಗೊಜ್ಜು ಮಾಡಿಬಿಟ್ಟೆ. ಅದಕ್ಕೆ ಆಮೇಲೆ ಬಂದೆಲ್ಲ ಅದೆಲ್ಲ ಬುಡ ಎಲ್ಲ ತೆಗೆದು ಕೊಟ್ಟರು. ನಾನು ಆಮೇಲೆ ಬೇಗ ಬೇಗ ಕಟ್ ಮಾಡಿಕೊಂಡೆ. ನೈಟೇ ನಾನು ಯಾವಾಗಲೂ ಗೋರಿಕಾಯಿನ ಫಸ್ಟೇ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಟೈಮ್ ನಾವು ಕಟ್ ಮಾಡಿ ಮಾಡೋದಕ್ಕಾಗಲ್ಲ, ಅದೇ ಲೇಟ್ ಆಗುತ್ತಲ್ಲ ಅಂತ ಹೇಳಿ ಅದು ನೀರೆಲ್ಲ ಶೋಧಿಸೋಕೆ ಇಟ್ಬಿಟ್ಟು ಇವಾಗ ಒಂದು ಬಾಣಲೇಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಣ್ಣೆ ಕಾದ ನಂತರ ಸಾಸಿವೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಇದಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಗೋರೆಕಾಯಿನ ಕ ಬಿಡಿಸಿ ಕಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಆದರೆ ಪಲ್ಯ ಅಂತೂ ಬೇಗನೆ ಮಾಡ್ಕೋಬೋದು. ಇವಾಗ ಒಂದು ಅರ್ಧ ಸ್ಪೂನು ಸಾಂಬಾರು ಪೌಡ್ರು, ನಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಂಬಾರು ಪೌಡ್ರು ಸೇರಿಸ್ಕೋಬೇಕು. ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರು. ತುಂಬಾ ಚೆನ್ನಾಗಿರುತ್ತೆ Goorikaayi palya, ತುಂಬ ಈಸಿ, ಬೇಗನೆ ಮಾಡ್ಕೋಬೋದು. ಅಂದರೆ ಕಡಲೆ ಬೀಜ, ಎಳ್ಳು, ಕೊಬ್ಬರಿ ಇದು ಮೂರೂ ಫ್ರೈ ಮಾಡಿಕೊಂಡು ಅಂದರೆ ಹುರ್ಕೊಂಡು ಅದನ್ನು ಪೌಡ್ರು ಮಾಡಿ ಇಟ್ಕೊಂಬಿಟ್ರೆ ಬೇಗನೆ ಆಗುತ್ತೆ. ನಾನು ಫಸ್ಟೇನೇ ಅದು ಪೌಡ್ರು ಮಾಡಿ ಇಟ್ಕೊಂಬಿಟ್ಟಿದ್ದೆ. ಅದು ನಾನು ಬದನೆಕಾಯಿ ಎಣ್ಗಾಯಿ ಮಾಡಿದಾಗೂ ಯೂಸ್ ಮಾಡುತ್ತೀನಿ ಅದೇ ಪೌಡ್ರನ್ನ. ಈಗ Goorikaayi palya ಮಾಡಿದಾಗೂ ಮಾಡ್ತೀನಲ್ಲ, ಅದರಿಂದ ನಾನು ಫಸ್ಟೇ ಅದು ಪೌಡ್ರು ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಬೇಗನೆ ಮಾಡ್ಕೋಬೋದು ಬೆಳಗ್ಗೆ ಟೈಮು ಅಂತ ಹೇಳಿ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರಂತೂ ಲೇಟಾಗಿ ಹೋಗುತ್ತೆ, ನಾವೆಷ್ಟೇ ಬೇಗ ಇದು ಮಾಡೋಕ್ಕೋದ್ರೂ. ಆದ್ದರಿಂದ ಈ ಥರ ಏನಾದರೂ ಮಾಡಬೇಕು ಅಂದಾಗ ನಾನು ಫಸ್ಟೇ ಆ ಥರ ಎಲ್ಲ ಪೌಡ್ರು ಮಾಡಿ ಇಟ್ಕೊಂಬಿಟ್ಟಿದ್ದೆ. ಇವಾಗ Goorikaayi palya ಎಲ್ಲ ರೆಡಿ ಆಯಿತು. ಇವಾಗ ಕೊನೆಯಲ್ಲಿ ನಾನು ಅದು ಕಡಲೆ ಬೀಜ ಮತ್ತು ಎಳ್ಳು, ಕೊಬ್ಬರಿ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿದೆಲ್ಲ ಆದಮೇಲೆ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಅದು ನಾನು ಫಸ್ಟೇ ಬೇಯಬೇಕಾದ್ರೇ ಉಪ್ಪು ಹಾಕಿದ್ನಲ್ಲ, ಇವಾಗ ಬೇಕು ಅಂದರೆ ಮಾತ್ರ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ, ಇಲ್ಲ ಅಂತಂದರೆ ಸಾಕು ಅಷ್ಟೇ ಅಂತಂದರೆ ಉಪ್ಪೇನು ಹಾಕೋದು ಬೇಡ. ಅದು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಫ್ರೈ ಆದ ನಂತರ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ Goorikaayi palya ರೆಡಿ. ಇದು ಕಹಿ ಇರುತ್ತೆ ಅಂತ ತಿನ್ನೋದಿಲ್ವಲ್ಲ ಕೆಲವರು, ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬೇಡ ಅನ್ನೋರು ಇಷ್ಟಪಟ್ಟು ತಿನ್ಬೋದು ಈ ಥರ Goorikaayi palya ಮಾಡಿದ್ರೆ. ನಮ್ಮ ಪ್ರೀತುಗಂತೂ ತುಂಬಾ ಇಷ್ಟ ಈ ಥರ Goorikaayi palya ಮಾಡಿದ್ರೆ. ಭಾನು ಅಷ್ಟೊಂದು ಇಷ್ಟಪಡಲ್ಲ, ರಿಷಿ ತಿನ್ನಲ್ಲ, ಪ್ರೀತುಗಂತೂ ತುಂಬಾ ಇಷ್ಟ. ಚಪಾತಿ ಮಾಡಿದಾಗ ಏನಾದರೂ ತರಕಾರಿ ತೊಗೊಬರ್ತೀವಿ ಅಂತ ಅಂದಾಗ ಗೋರಿಕಾಯಿ ತೊಗೊಬಂದಿಲ್ವ ಅಂತ ಫಸ್ಟೇ ಕೇಳಿ ಕೇಳುತ್ತೆ ಪ್ರೀತು. ಪ್ರೀತುಗಂತೂ ತುಂಬಾ ಇಷ್ಟ ಈ ಥರ Goorikaayi palya ಮಾಡಿದ್ರೆ. ಅವ್ರಿಗೆಲ್ಲ ಟೊಮೆಟೊ ಗೊಜ್ಜು ಮಾಡಿ ಸ್ವಲ್ಪ ಹಾಗೆ Goorikaayi ಪಲ್ಯನ ಮಾಡಿಕೊಂಡು ಟಿಫನ್ದೆಲ್ಲ ಮುಗೀತು. ಇವಾಗ ಇವಾಗ ನಾನು ಸ್ವಲ್ಪ ಜ್ಯೂಸ್ಗಳು ಮಾಡಿಕೊಡೋದೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೆ. ಪ್ರೀತುಗೆ ಮಾಡಿಕೊಡ್ತಾನೆ ಇರಲಿಲ್ಲ. ಪ್ರೀತು ಯಾಕೆ ನೀನು ಇವಾಗ ಜ್ಯೂಸ್ ಮಾಡ್ಕೊಡೋದೇ ಇಲ್ವಲ್ಲ, Detox drink ಮಾಡ್ಕೊಂಡು ಕೊಡಲ್ಲ, ಎ ಬಿ ಸಿ ಜ್ಯೂಸು ಮಾಡಿಕೊಡಲ್ಲ, ಏನೂ ಇಲ್ಲ ಅಂತ ಹೇಳ್ತಾ ಇರೋದು. ನಾನಿವಾಗ ಥಂಡಿ ಇದೆಯಲ್ವ, ಮಳೆ ಬರ್ತಿತ್ತಲ್ಲ, ಅದರಿಂದ ನಾನು ಮಾಡಿಕೊಡ್ತಾ ಇರಲಿಲ್ಲ, ಕಮ್ಮಿ ಮಾಡಿಬಿಟ್ಟಿದ್ದೆ, ಮಾಡ್ತಾಯಿರಲಿಲ್ಲ. ಪ್ರೀತು ಕೇಳಿ ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲೇ ಚೆನ್ನಾಗಿರೋದು, ಡೈಲಿ ಮಾಡಿಕೊಡ್ತಾಯಿದ್ದೆ, ಇವಾಗ ಮಾಡ್ಕೊಂಡು ಕೊಡ್ತಾಯಿಲ್ಲ ಅಂತ ಹೇಳ್ತು. ಆ ಪಲ್ಯನೂ ಇರಲಿಲ್ಲ, ಅದಕ್ಕೆ ಬರೀ ಕ್ಯಾರೆಟು ಮತ್ತು ಬೀಟ್ರೋಟು ಇದೆರಡನ್ನೇ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಶುಂಠಿ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾನು ಶುಂಠಿ ಏನು ಸೇರಿಸ್ತಾಯಿಲ್ಲ. ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ರುಬ್ಬಿ ಇದನ್ನೇ ಒಂದು ಜ್ಯೂಸ್ ಮಾಡ್ಕೊಂಡು ಕೊಟ್ಟೆ. ಪ್ರೀತಿ ಇವತ್ತು ಮಾಡಿದ್ಯಾ, ಇನ್ಯಾವತ್ತು ಮಾಡ್ತೀಯ ನೀನು ಅಂತ. ಅದು ಪ್ರೀತು ಹೇಳೋದು ನಿಜಾನೇ, ನಾನು ಒಂದಿನ ಮಾಡ್ಕೊಂಡು ಕೊಟ್ಟರೆ ಒಂದು ವಾರ ಮಾಡಿಕೊಡ್ತಾನೆ ಇಲ್ಲ ಪಾಪ. ಪ್ರೀತುಗೆ ತುಂಬಾ ಇಷ್ಟ ಈ ಥರ ಜ್ಯೂಸ್ಗಳೆಲ್ಲ, ಅಂದರೆ ಅದು ಊಟ ತಿನ್ನೋದು ಕಡಿಮೆನೇ, ಈ ಥರ ಜ್ಯೂಸ್ ಹೆಲ್ತಿ ಫುಡ್ ಫುಡ್ಡು ಪ್ರೀತುಗೆ ತುಂಬಾ ಇಷ್ಟ. ಹೊರಗಡೆ ಊಟ ಎಲ್ಲ ಏನು ಜಾಸ್ತಿ ತಿನ್ನೋದೇ ಇಲ್ಲ. ಅದಕ್ಕೆ ಕಬೋರ್ಡೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನೊಂದು ಗುಡ್ ನ್ಯೂಸ್ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಕಬೋರ್ಡೆಲ್ಲ ಕ್ಲೀನ್ ಮಾಡಿ ಬಟ್ಟೆಗಳೆಲ್ಲ ಬೇರೆ ಬೇರೆ ಎಲ್ಲ ಜೋಡಿಸಿಡ್ತಾಯಿದ್ರು. ಅದಕ್ಕೆ ಅದು ಬಟ್ಟೆ ಇನ್ನು ಮಳೆಗಾಲ ಬಂತಲ್ಲ, ಥಂಡಿ ಬರುತ್ತಲ್ಲ, ಅದಕ್ಕೇ ಆ ಟೈಮಲ್ಲಿ ಈ ಥರ ಅಕ್ಕಿಗೆ comfort ಹಾಕಿ ಸ್ವಲ್ಪ ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಟರೆ ಆ ಥರ ಸ್ಮೆಲ್ಲೇನು ಬರೋಲ್ಲ. ಈ ಬಟ್ಟೆ ನಾವು ಎಷ್ಟೇ ಬಿಸಿಲು, ಇವಾಗ ಮಳೆ ಬರ್ತಾ ಇರುತ್ತಲ್ಲ, ಬಿಸಿಲು ಅಂದ್ಕೊಂಡು ನಾವು ಬಟ್ಟೆ ಒಣಗಿಸೋಕ್ಕಾಗಲ್ವಲ್ಲ, ಅದರಿಂದ ಸ್ವಲ್ಪ ಸ್ಮೆಲ್ ಬರೋದು, ಇಲ್ಲ ಅಂತಂದರೆ ಈ ಜಿರಳೆಗಳ ಕಾಟ ಈ ಥರ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಈ ಥರ ಅಕ್ಕಿಗೆ comfort ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಬಟ್ಟೆ ತೊಗೊಂಡು ಅದು ನಾವಿವಾಗ ಎಳ್ಬತ್ತಿಗೆ ನಾವು ಕಟ್ಕೊಂಡು ಕಟ್ತಿದ್ವಲ್ಲ ಆ ಥರ ಬಟ್ಟೆಯಲ್ಲಿ ಇದನ್ನು ಸೇರಿಸಿ ಅದಕ್ಕೆ ಒಂದು ರಬ್ಬರ್ ಹಾಕಿ ಬಟ್ಟೆ ಕಬೋರ್ಡ್ಗಳು ಇರ್ತೈತಲ್ಲ, ನಾವು ಬಟ್ಟೆಗಳೆಲ್ಲ ಜೋಡಿಸಿಟ್ಟಿರ್ತೀವಲ್ಲ ಕಬೋರ್ಡ್ಗಳು, ಆ ಕಬೋರ್ಡಲ್ಲಿ ಹಾಕಿಕ್ಕಿದ್ರೆ ಒಂದು ಸ್ವಲ್ಪನೂ ಸ್ಮೆಲ್ಲೇನು ಇರೋಲ್ಲ, ಒಳ್ಳೆ ಘಮ ಬರುತ್ತೆ ಬಟ್ಟೆಗಳೂ. ಆದ್ದರಿಂದ ಅದಕ್ಕೆ ಅದಕ್ಕೆ ಕಬೋರ್ಡೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಮೇಲ್ಗಡೆ ರೂಮಿಂದ ಎಲ್ಲ ಕಬೋರ್ಡ್ಗಳೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಕೆಳಗಡೆ ಎಲ್ಲ ಹೊಸ ಬಟ್ಟೆಗಳು ಇಟ್ಬಿಡೋಣ, ಅದು ಮಕ್ಕಳದ್ದು ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ ಇತ್ತಲ್ಲ ಅದನ್ನೆಲ್ಲ ನಾನು ಬ್ಯಾಗ್ ತೊಗೊಂಡಿದ್ವಿ, ಅದನ್ನು ಅದರಲ್ಲೆಲ್ಲ ಹಾಕಿಟ್ಬಿಡೋಣ ಅಂತ ಹೇಳಿದ್ರು. ನಾನು ಅಷ್ಟರಲ್ಲಿ ಇದನ್ನು ರೆಡಿ ಮಾಡ್ಕೊಂಬರ್ತೀನಿ, ನೀನು ಬಟ್ಟೆ ಎಲ್ಲ ಜೋಡಿಸು ಅಂತ ಹೇಳಿ ಅದಕ್ಕೆ ಬಟ್ಟೆ ಜೋಡಿಸೋ ಅಷ್ಟರಲ್ಲಿ ನಾನು comfort ಹಾಕಿ ಅಕ್ಕಿಗೆಲ್ಲ ಮಿಕ್ಸ್ ಮಾಡಿ ಈ ಥರ ಒಂದು ಬಟ್ಟೆಲ್ಲ ಹಾಕಿ ಒಂದು ರಬ್ಬರ್ ಹಾಕಿ ರೆಡಿ ಮಾಡ್ತಾ ಇದ್ದೆ, ಎಲ್ಲ ನೀಟಾಗಿ ಜೋಡಿಸಿಡೋಣ ಅಂತ ಹೇಳಿ. ಇದು ತುಂಬಾ ಚೆನ್ನಾಗಿರುತ್ತೆ, ಬಟ್ಟೆಗಳು ಸ್ಮೆಲ್ಲು ಬರೋಲ್ಲ, ಕಬೋರ್ಡ್ ಓಪನ್ ಮಾಡಿದ ತಕ್ಷಣ ಒಳ್ಳೆ ಘಮ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಈ ಥರ ಬಟ್ಟೆಯಲ್ಲಿ ಹಾಕಿ ಈ ಥರ ಒಂದು ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಸಾಕು. ಒಂದೊಂದು ಬಟ್ಟೆಗಳು ಇಡ್ತೀವಲ್ಲ ಕಬೋರ್ಡು, ಅದರಲ್ಲಿ ಸೇರಿಸಿಟ್ರೆ.
ಜಿರಳೆಗಳದ್ದು ಭಯನೂ ಇರಲ್ಲ, ಮತ್ತು ಇದು ಬಟ್ಟೆ ಸ್ಮೆಲ್ಲು ಬರಲ್ಲ. ಎಷ್ಟೇ ದಿವಸ ಆದರೂ ಒಳ್ಳೆ ಘಮ ಇರುತ್ತೆ. ಕಬೋರ್ಡು ಹಿಂಗೆ ಓಪನ್ ಮಾಡಿದ ತಕ್ಷಣ ಒಳ್ಳೆ ಘಮ ಇರುತ್ತೆ. ನಾ ಈ ಥರ ಎಲ್ಲ ಬ್ಯಾಗ್ ತೊಗೊಂಡು ಇದರಲ್ಲಿ ಎಲ್ಲ ಗ್ರ್ಯಾಂಡರ್ಸ್ಗಳೆಲ್ಲ ಮಕ್ಕಳದ್ದು ಮಡಚಿಟ್ಬಿಟ್ರೆ ಯಾವಾಗಲೂ ಈ ಕಬೋರ್ಡೆಲ್ಲ ಗಲೀಜಾಗ್ತಾ ಇರುತ್ತಲ್ಲ ಅಂದ್ಬಿಟ್ಟು ಎಲ್ಲ ಅದಕ್ಕೆ ಈ ಥರ ಬ್ಯಾಗ್ ಒಳಗಡೆ ಎಲ್ಲ ಮಡಚಿಟ್ರು. ಹಾಗೆ ಹಸಿ ಕಾಳು ಅಂದರೆ ಅಲಸಂಡೆ ಕಾಳು ತೊಗೊಂಡಿದ್ರಿ. ನುಗ್ಗೆ ಸೊಪ್ಪು ನಮ್ಮ ಚಿಕ್ಕಮ್ಮ ಕೊಟ್ಟು ಕಳಿಸಿದ್ರು. ನುಗ್ಗೆ ಸೊಪ್ಪಿತ್ತು, ನುಗ್ಗೆ ಸೊಪ್ಪು ಹಾಕಿ ಹಸಿ ಕಾಳು ಹಾಕಿ ಉಪ್ಸಾರು ಮಾಡೋಣ ಅಂತ ಮಧ್ಯಾಹ್ನಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಹಸಿ ಕಾಳು ಉಪ್ಸಾರಂತೂ. ಹಸಿ ಕಾಳು ಮತ್ತು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡೋಣ. ಇವಾಗ ಹೊಸ ಹುಣಸೆಹಣ್ಣು ಬೇರೆ ಬಂದಿತ್ತಲ್ಲ, ಹೊಸ ಹುಣಸೆಹಣ್ಣು ಬೇರೆ ಇತ್ತು, ಅದರಿಂದ ಇದು ತುಂಬ ಚೆನ್ನಾಗಿರುತ್ತೆ ಹಸಿ ಕಾಳು ಹಾಕಿ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿದ್ರೆ ಅಂತ ಹೇಳಿ ಕಾಳನ್ನು ಫಸ್ಟು ಮೆಣಸಿನ್ಕಾಯಿ ಬೇಯಿಸ್ಕೊಂಡಿದ್ದೆ. ಇವಾಗ ಕಾಳನ್ನು ಸ್ವಲ್ಪ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ತೊಗೊಳ್ತಾ ಇದ್ದೀನಿ ಖಾರ ಖಾರಕ್ಕೆ ಅಂತ ಹೇಳಿ. ನುಗ್ಗೆ ಸೊಪ್ಪು ಹಾಕಿ ಬೇಯಿಸ್ತೀವಲ್ಲ, ಆವಾಗ ಸೊಪ್ಪಲ್ಲಿ ಮೆಣಸಿನ್ಕಾಯಿ ಸೇರಿಕೊಂಡ್ರೆ ತೊಗೊಳೋದಕ್ಕಾಗಲ್ಲ, ಸಿಗಲ್ಲ, ಒಂದೊಂದು ಮೆಣಸಿನ್ಕಾಯಿ ಸೊಪ್ಪಲ್ಲೇ ಸೇರಿಕೊಳ್ಳುತ್ತೆ ಅಂತ ಹೇಳಿ ನಾನು ಫಸ್ಟೇ ಕಾಳು ಜೊತೆನೇ ಮೆಣಸಿನ್ಕಾಯಿ ಬೇಯಿಸ್ಕೊಂಡು ಕಾಳನ್ನು ಮೆಣಸಿನ್ಕಾಯಿ ಎತ್ಕೊಂಡೆ. ಇವಾಗ ಸೊಪ್ಪು ತುಂಬಿದ್ದೀನಿ, ಸೊಪ್ಪು ಬೇಯ್ತಾ ಐತೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು ಇದಿಷ್ಟನ್ನು ಹಾಕಿ ಖಾರಕ್ಕೆ ರೆಡಿ ಮಾಡಿಕೊಂಡೆ. ಈ ಖಾರನ ನಾವು ಫ್ರಿಜ್ಜಲ್ಲಿ ಒಂದು ಹದಿನೈದು ದಿವಸ ತನಕ ಇಟ್ಕೋಬೋದು. ನಾವು ಹಾಗೆ ಇಡ್ತೀವಿ ಅಂತಂದರೆ, ಅಂದರೆ ಬೇ ಇದು ಕಾಳು ಬೇಯಿಸಿರ್ತೀವಲ್ಲ, ಇದೇ ನೀರು ಒಂದು ಸ್ವಲ್ಪ ಹಾಕಿ ರುಬ್ಕೋಬೇಕು. ಹಸಿ ತಣ್ಣೀರು ಎಲ್ಲ ಹಾಕೋಬಾರ್ದು. ಇದನ್ನು ಬೇಕಾದ್ರೆ ಒಂದು ಹದಿನೈದು ದಿನ ಇಪ್ಪತ್ತು ದಿವಸದ ತನಕ ನಾವು ಉಪ್ಸಾರು ಖಾರನ ಇಟ್ಕೋಬೋ ಇಟ್ಕೋಬೋದು. ಇವಾಗ ಸೊಪ್ಪು ಚೆನ್ನಾಗೆಲ್ಲ ಬೆಂದಿದೆ. ಅಂದರೆ ಇದು ಮುಚ್ಚಳ ಏನು ಮುಚ್ಚಬಾರ್ದು, ಒಂದು ತಟ್ಟೆ ಏನು ಮುಚ್ಚಬಾರ್ದು ನುಗ್ಗೆ ಸೊಪ್ಪು ಬೇಯಿಸ್ಬೇಕಾದ್ರೆ ಕಹಿ ಬಂದುಬಿಡುತ್ತೆ. ಹಾಗಾಗಿ ನಮಗೆ ಬಿಡಿ ಬಿಡಿ ಬೇಕು ಸೊಪ್ಪು ಅಂತಂದರೆ ಒಂದು ಚಿಟಿಕೆ ಎಣ್ಣೆ ಚುಮ್ಕಿಸಿದ್ರೆ ಸಾಕು, ಬಿಡಿ ಬಿಡಿಯಾಗುತ್ತೆ. ಈ ಮಳೆಗಾಲದಲ್ಲಂತೂ ಈ ಥರ ನುಗ್ಗೆ ಸೊಪ್ಪು ಉಪ್ಸಾರಂತೂ ಅದು ತಿಂದೋರಿಗೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಉಪ್ಸಾರಂತೂ. ಯಾವ ಊಟಗಳು ಬೇಡ ಇದ್ರ ಮುಂದೆ, ಉಪ್ಸಾರು ಮುಂದೆ ಅಂತ ಅನಿಸುತ್ತೆ. ಇವಾಗ ಖಾರನೂ ರುಬ್ಕೊಂಡಿದ್ದೆಲ್ಲ ಆಯಿತು. ಇವಾಗ ಒಂದು ಬಾಣಲಿಗೆ ಎಣ್ಣೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಳೋಣ, ನುಗ್ಗೆ ಸೊಪ್ಪು ಒಗ್ಗರಣೆ ಅಂತ. ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಆದರೆ ಈ ಸೊಪ್ಪು ಒಗ್ಗರಣೆಗೆ ಕಾಯಿ ತುರಿ ಹಾಕಿದ್ರೆ ಪ್ರೀತು ತಿನ್ನೋದಿಲ್ಲ. ಅದಕ್ಕೋಸ್ಕರ ಹಸಿ ಕಾಳು ಹಾಕಿ ಮಾಡ್ತಾ ಇರೋದಲ್ವ, ಮಕ್ಕಳು ತಿಂದಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಕಾಯಿ ತುರಿ ಏನು ಹಾಕಿಲ್ಲ. ಕಾಯಿ ನೀವು ಬೇಕು ಅಂದರೆ ಕಾಯಿ ತುರಿ ಸೇರಿಸಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಬೇಗನೆ ಮಾಡ್ಕೋಬೋದು, ಜೀರ್ಣನೂ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ನೀವು ಈ ಥರ ಉಪ್ಸಾರು ಮಾಡಿ ತಿಂದರೆ. ನುಗ್ಗೆ ಸೊಪ್ಪು ಅಷ್ಟೇ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಸಿ ಕಾಳು ಜೊತೆಗೆ ನುಗ್ಗೆ ಸೊಪ್ಪು ಒಗ್ಗರಣೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಈ ಮಳೆಗಾಲದಲ್ಲಂತೂ ಉಪ್ಸಾರಂತೂ ತುಂಬ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು ಹಾಕಿ ಬಸ್ಸಾರು ಸಹ ಮಾಡ್ಬೋದು. ಆದರೆ ಇದೇ ಥರ ಪಲ್ಯ ಎಲ್ಲ ಮಾಡಿಕೊಂಡು ಬಸ್ಸಾರು ಮಾಡ್ಕೋಬೋದು. ಆದರೆ ಉಪ್ಸಾರಂತೂ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಖಾರನ ಇವಾಗ ನಾವು ಈ ಕಾಳು ಬೇಯಿಸ್ಕೊಂಡಿರ್ತೀವಲ್ಲ, ಅದೇ ನೀರಿಗೆ ಖಾರ ಮಿಕ್ಸ್ ಮಾಡ್ಕೊಳ್ಳೋದು. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋ ತನಕ ಅಷ್ಟೇ, ಜಾಸ್ತಿ ಕುದಿಸ್ಬಾರ್ದು. ಒಂದೇ ಒಂದು ಕುದಿ ಬರೋ ಅಷ್ಟರಲ್ಲಿ ಆಫ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಇದು ನೀರಿರುತ್ತಲ್ಲ, ಕಾಳು ಬೇಯಿಸಿರ್ತೀವಲ್ಲ ನೀರು, ಅದಕ್ಕೇನು ಬೇಕಾದ್ರೆ ಖಾರ ಮಿಕ್ಸ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಆದರೆ ನಾವು ಯಾವತ್ತೂ ಆ ಥರ ಮಾಡಲ್ಲ. ನಾವು ಈ ಥರ ಒಂದು ಕುದಿ ಕುದಿಸ್ಬಿಟ್ಟೇನೆ ಉಪ್ಸಾರು ಕಾ ಮಾಡ್ಕೊಳ್ಳೋದು. ಕೆಲವೊಬ್ಬೊಬ್ಬರು ಉಪ್ಸಾರ್ದು ಅದು ಕಾಳ್ದು ನೀರಿಗೇನೆ ಉಪ್ಸಾರು ಖಾರನ ಮಿಕ್ಸ್ ಮಾಡ್ಕೊಳ್ತಾರೆ. ನಾವು ಇದೇ ಥರ ಮಿ ಮಕ್ಕಳೆಲ್ಲ ತಿಂತಾರಲ್ಲ, ಅದರಿಂದ ಈ ಥರ ಮಿಕ್ಸ್ ಮಾಡ್ತೀವಿ. ಫಸ್ಟು ಮಕ್ಕಳು ತಿಂತಾ ಇರಲಿಲ್ಲ, ಆದರೆ ಈ ನಾನ್ ವೆಜ್ಜು ಮತ್ತು ಹೊರಗಡೆ ಫುಡ್ಡೆಲ್ಲ ತಿಂತೀರಲ್ಲಮ್ಮ, ಆವಾಗ ಈ ಥರ ಉಪ್ಸಾರು ತಿಂದರೆ ಜೀರ್ಣ ಚೆನ್ನಾಗಾಗುತ್ತೆ, ತಿನ್ನಬೇಕು ಅಂತ ಹೇಳಿದ್ಮೇಲೆ ಇವಾಗ ಮಕ್ಕಳು ಎಲ್ಲರೂ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೇನೇ ಸ್ವಲ್ಪ ಮಕ್ಕಳಿಗೆ ಸಂಜೆ ಟೀ ಟೈಮ್ಗೆ ಅಂತ ಹೇಳಿ ನಾನು ಸೋಯಾ ಇತ್ತು, ಸೋಯಾದಲ್ಲಿ ಕಬಾಬ್ ಮಾಡ್ಕೊಂಡು ಕೊಡೋಣ ಅಂತ. ಇವತ್ತು ಶನಿವಾರ ಬೇರೆ ಏನು ಮಾಡ್ತಾ ಇರಲಿಲ್ವಲ್ಲ, ಪ್ರೀತು ಬೇರೆ, ಪ್ರೀತು ಮತ್ತು ಭಾನು ಇಬ್ಬರು ನಾನ್ ವೆಜ್ ತಿನ್ನಲ್ಲ ಇವಾಗ. ಅಂದರೆ ದೇ ಪೂಜೆಗೆ ಪೂಜೆ ಮಾಡಿದರು, ಬಾಬಾಗೆ ಕೈ ಮುಕ್ಕೊಂಡಿದ್ರು, ಒಂದು ಮಂತು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಸೋಯಾ ಇತ್ತು, ಸೋಯಾ ಕಬಾಬ್ ಮಾಡ್ಕೊಂಡು ಕೊಡೋಣ, ಕಾಫಿ ಟೈಮ್ಗೆ ಆಗುತ್ತೆ ಅಂತ ಹೇಳಿ. ಕಾಫಿ ಏನು ಮಕ್ಕಳು ಕುಡಿಯೋಲ್ಲ, ನಮಗೆ ಕಾಫಿ, ಅವ್ರಿಗೆ ಸೋಯಾದು ಕಬಾಬ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸೋಯಾನ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೆ, ಅದು ಚೆನ್ನಾಗಿ. ಇವಾಗ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು, ಅಂದರೆ ನಾನು ಕಬಾಬ್ಗೆ ಯಾವ್ಯಾವ ಥರ ಹಾಕ್ಕೊಳ್ತೀನೋ ಅದೇ ಥರ ಹಾಕ್ಕೊಂಡಿದ್ದೀನಿ. ಅಂದರೆ ಮೊಟ್ಟೆ ಒಂದು ಹಾಕಿಲ್ಲ ಅಷ್ಟೇನೆ. ಅದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ಬಿಸಿನೀರಲ್ಲಿ ಒಂದು ಅರ್ಧ ಗಂಟೆ ನಾನು ನೆನೆಸಿಟ್ಟಿದ್ದೆ ಈ ಸೋಯಾನ. ಇದೆಲ್ಲ ಚೆನ್ನಾಗಿ ನೆಂದು ನೀರು ಬಿಟ್ಟು ನೀರನ್ನೆಲ್ಲ ಈ ಥರ ಹಿಂಡ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ಇನ್ನೂ ಸ್ವಲ್ಪ ತಿನ್ನೋಣ ಅನಿಸೋದು. ನಾನೊಂದು ಕಾಲು ಕೆ ಜಿ ಆಗೋಷ್ಟು ನಾಗೆ ಇವಾಗ ರೆಡಿ ಮಾಡಿಕೊಂಡು ಪ್ರೀತು ನಾನೇ ಮಾಡ್ತೀನಿ ಅಂತ ಬಂದು ಪ್ರೀತುನೇ ಎಲ್ಲ ಮಿಕ್ಸ್ ಮಾಡ್ತಾಯಿತ್ತು. ನಾನು ರೆಡಿ ಮಾಡ್ಕೊಂಡು ಕೊಡ್ತೀನಿ ಅಂತಂದೆ, ಇಲ್ಲ ನಾನೇ ಮಾಡ್ಕೊಳ್ತೀನಿ, ಮಾಡ್ತೀನಿ ಬಿಡು ಅಂತ ಹೇಳಿ ಪ್ರೀತುನೇ ಸೋಯಾ ಕಬಾಬ್ ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಸಂಜೆ ಟೈಮ್ ಟೀ ಜೊತೆ ಕಾಫಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಎಳ್ಳು ಸೇರಿಸ್ದೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಎಳ್ಳು ಸೇರಿಸಿದ್ದೆ. ಇವಾಗ ಎಣ್ಣೆ ಕಾಯೋದಕ್ಕಿಟ್ಟು ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಮಧ್ಯಕ್ಕೆ ಸೀಳ್ಕೊಂಡು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಒಂದೇ ಒಂದು ಕರಿಬೇವಿನ ಎಲೆ, ಅಂದರೆ ಯಾರೂ ತಿನ್ನೋದಿಲ್ಲ, ಆದರೆ ತುಂಬ ಚೆನ್ನಾಗಿರುತ್ತೆ. ಪ್ರೀತುಗೆ ಇಷ್ಟ ಈ ಥರ ಕರಿಬೇವಿನ ಎಲೆ ಎಲ್ಲ. ಪ್ರೀತು ಕರಿಬೇವಿನ ಎಲೆ ಎಲ್ಲ ತಿನ್ಕೊಳ್ಳುತ್ತೆ. ಸಾಂಬಾರಲ್ಲಿ ಹಾಕಿದ್ರೂ ಅಷ್ಟೇ, ಒಗ್ಗರಣೆಲೂ ಕರಿಬೇವಿನ ಎಲೆ ಎಲ್ಲ ಪ್ರೀತು ತಿನ್ನುತ್ತೆ. ಕರಿಬೇವಿನ ಎಲೆನ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇವಾಗ ಈ ಥರ ಸೋಯಾನ ಎಣ್ಣೆಯಲ್ಲಿ ಸಿಮ್ಮಲ್ಲಿಟ್ಟು ಈ ಥರ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಅಂದರೆ ತುಂಬ ಚೆನ್ನಾಗಿರುತ್ತೆ ಟೀ ಜೊತೆಗಂತೂ. ಸಂಜೆ ಟೈಮು ಮಕ್ಕಳು ಹೊರಗಡೆ ಎಲ್ಲ ಈ ಕಬಾಬು ಗೋಬಿ ಅಂತ ಇರ್ತಾರಲ್ಲ, ಮತ್ತು ಪಾನಿಪುರಿ ಬೇಕು ಅಂತ ಇರ್ತಾರೆ. ಇವಾಗ ಹೊರಗಡೆ ಎಲ್ಲ ಬ್ಯಾನ್ ಮಾಡಿದ್ದಾರಲ್ಲ, ಕಲರ್ ಫುಡ್ ಏನು ಮಿಕ್ಸ್ ಮಾಡಿ ಮಾಡಿಕೊಡ್ಬಾರ್ದು ಅಂತ, ಈ ಥರ ಮನೆಯಲ್ಲೇ ಮಾಡ್ಕೊಂಡು ಕೊಟ್ಟರೆ ನಾವು ಯಾವ ಸಾಸು ಯೂಸ್ ಮಾಡಲ್ಲ, ಯಾವ ಕಲ್ಲರು ಯಾವುದು ಮಿಕ್ಸ್ ಮಾಡಲ್ಲ, ಏನೂ ಇಲ್ಲ, ಮನೆಯಲ್ಲೇ ಮಾಡ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ನಾನು ಅದಕ್ಕೆ ಯಾವಾಗಾದರೂ ಮಸ್ ಏನಾದರೂ ಬೇಕು ಅಂದಾಗ ಸಂಜೆ ಟೈಮ್ ಮಕ್ಕಳಿಗೆ ಆಲೂಗಡ್ಡೆ ಕಬಾಬ್ ಆಗಲಿ, ಈ ಥರ ಸೋಯಾದಾಗಲಿ ಏನಾದರೂ ಮನೆಯಲ್ಲೇ ಮಾಡ್ಕೊಂಡು ಕೊಟ್ಬಿಡ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದು ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಇರ್ಬೋದು, ಕರಿಬೇವಿನ ಸೊಪ್ಪು, ಉಪ್ಪು, ಖಾರ ಎಲ್ಲ ತುಂಬ ಹದವಾಗಿ ತುಂಬಾ ಚೆನ್ನಾಗಿತ್ತು. ಸಂಜೆ ಟೀ ಜೊತೆಗಂತೂ ಸೋಯಾ ಕಬಾಬ್ ರೆಡಿ ಆಯಿತು. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.